ಇವತ್ತು ನಿನ್ನೆ ನಡೀತಕ್ಕಂಥ ಚುನಾವಣೆ ಫಲಿತಾಂಶದಲ್ಲಿ ಮತ್ತು ಚುನಾವಣೆಯಲ್ಲಿ ಸಾಕಷ್ಟು ರೈತರು ಎಲ್ಲ ದೊಡ್ಡ ದೊಡ್ಡ ಕಾರ್ಯಗಳಲ್ಲಿ ಐಷಾರಾಮಿ ಕಾರ್ಯಗಳಲ್ಲಿ ಬಂದು ಓಟ್ ಮಾಡತಕ್ಕಂಥದ್ದು ಇದು ಒಂದು ಫಲಿತಾಂಶ ಮುಂದಿನ ದಿವಸದಲ್ಲಿ ನಿಜವಾಗಿರ್ತಕ್ಕಂಥ ರೈತರಿಗೆ ಸಲ್ಲದ್ರೆ ಬಹುಶಃ ಅದ ಅದಾಗುತ್ತೆ ಇವತ್ತು ಅರ್ಥ ಆಗುತ್ತೆ ಪಿ ಎಲ್ ಡಿ ಬ್ಯಾಂಕಲ್ಲಿ ಯಾವ ಥರ ಏನಾಗಿದೆ ಅಂತ ನೆನ್ನೆ ನಂಗೆ ಅರ್ಥ ಆಗಿತ್ತು ಅಭ್ಯರ್ಥಿ ಗೆಲ್ಸ್ಕೊಂಡಿರ್ತಕ್ಕಂಥ ಎಲ್ಲ ಮತಬಾಂಧವರಿಗೆ ನಿಮಗೆ ಕೃತಜ್ಞತೆ ಸಲ್ಲಿಸ್ತೀನಿ ನಿಮಗೆ ಥ್ಯಾಂಕ್ಸ್ ಹೇಳ್ತೀನಿ ಈಗಾಗಲೇ ಬೆಂಬಲಿತ ವ್ಯಕ್ತಿಗಳಾಗಿ ನಾಲ್ಕು ಜನ ಗೆದ್ದಿದ್ದಾರೆ ಸೊ ನಮ್ಮ ಪಕ್ಷದಿಂದ ನಮ್ಮ ಬೆಂಬಲದಿಂದ ಇನ್ನೊಂದು ಮೂರು ಜನ ಗೆದ್ದಿದ್ದಾರೆ ಟೋಟ್ಲು ಒಂದು ಆರರಿಂದ ಏಳು ಜನ ಗೆದ್ದಿದ್ದಾರೆ ನಮ್ಮ ಇದರಿಂದ ಗೆದ್ದಿದ್ದಾರೆ ಪರೋಕ್ಷವಾಗಿ ಸೊ ಅವರೆಲ್ಲರಿಗೂ ಮುಂದಿನ ದಿವಸದಲ್ಲಿ ಒಂದು ಈ ಸರ್ಕಾರ ದುರಿನ ಬಗ್ಗೆ ಅರ್ಥ ಮಾಡಿಕೊಂಡು ಪಿ ಎಲ್ ಡಿ ಬ್ಯಾಂಕ್ ಅರ್ಥ ಮಾಡಿಕೊಂಡು ಹೆಚ್ಚಿನ ರೀತಿಯಲ್ಲಿ ಪಿ ಎಲ್ ಡಿ ಬ್ಯಾಂಕು ಅಭಿವೃದ್ಧಿ ಆಗಲಿಕ್ಕೆ ತಮ್ಮ ಸಹಕಾರವನ್ನು ಅಂತ ನಾನು ಕೇಳ್ಕೊತಿದ್ದೀನಿ ಯಾವುದೋ ಅಧಿಕಾರ ಸಿಕ್ಕಿದೆ ಅಂತ ಅಂದ್ಬಿಟ್ಟು ಅದನ್ನ ದುರೂಪಪಡಿಸ್ಕೊಳ್ತಕ್ಕಂಥ ವಿಧಾನವನ್ನು ತಾವು ಬೆಳೆಸ್ಕೊಬಾರ್ದು ಸೊ ಮುಂದಿನ ದಿವಸದಲ್ಲಿ ಅಧಿಕಾರಕ್ಕೆ ಆಸೆ ಪಡದೆ ನಮ್ಮ ಭಗವಂತ ಏನು ಕೊಟ್ಟವನ ಅದರ ಆಶೀರ್ವಾದ ತಗೊಂಡು ಮುಂದಿನ ಒಂದು ಇದರಲ್ಲಿ ನಾವು ಕೂಡ ಇವಾಗ ಖಾತೆ ಓಪನ್ ಮಾಡಿದ್ವಿ ಮುಂದೆ ಕೂಡ ಯಾರೂ ಇರಲಿಲ್ಲ ಹಿಂದೆ ಒಬ್ಬರೇ ಒಬ್ಬರು ಒಂದೊಬ್ಬರು ಇಬ್ಬರು ಇದ್ರು ಸೊ ಅವರು ಕೂಡ ನಮ್ಮ ಪಕ್ಷ ಬಿಟ್ಟೋದ್ರು ಅದನಂತರ ಈಗ ಈ ನಾಲ್ಕರಿಂದ ಆರು ಜನ ಇದ್ದೀರಿ ನೀವೆಲ್ಲ ಒಗ್ಗಟ್ಟಾಗಿ ಒಂದು ನೆಕ್ಸ್ಟು ಖಾತೆ ಏನು ತೆರೆದಿದ್ದೀರಿ ನೆಕ್ಸ್ಟು ಬೇರೆ ಜನ ಬರ್ಲಿಕ್ಕೆ ಅವು ಕೂಡ ಒಂದು ಎರಡು ಕ್ಯಾಂಡಿಡೇಟ್ ಗೆಲ್ತವೆ ಅಂತ ನಾನು ಓಪನ್ ಇಟ್ಟಿದ್ದೆ ಒಂದು ಅಬ್ಲಿಕಲ್ಲು ಒಂದು ಅವನಿ ಎರಡು ಕೂಡ ಅಲ್ಲಿ ಆರು ಏಳು ಅಲ್ಲಿ ಮಿಸ್ ಆದವು ಬ್ಲಸ್ ಅದು ಕೂಡ ಸ್ವಲ್ಪ ಸೀರಿಯಸ್ ತೊಗೊಂಡಿದ್ರೆ ಖಂಡಿತವಾಗಿ ನಾವು ಇನ್ ಆಗ್ತಾ ಇದ್ವಿ ಸೊ ಇಲ್ಲಿ ಇವಾಗ ನಮ್ಮ ಪಕ್ಷ ಆಗಿದೆ ಏನು ನಮ್ಮ ಫಲಿತಾಂಶನ ಕೊಟ್ಟಿದ್ರೆ ಆ ಫಲಿತಾಂಶನ ಸ್ವೀಕಾರ ಮಾಡ್ತಾ ಇದ್ವಿ ಸೊ ಮುಂದಿನ ದಿವಸ ಇಡೀ ಒಂದು ಪಿ ಎಲ್ ಡಿ ಬ್ಯಾಂಕಿಂದ ಜನಕ್ಕೆ ಅನುಕೂಲ ಆಗಲಿ ಅನ್ನೋದು ನಾನು ಕೇಳ್ಕೊಂತ ಇದ್ದೀನಿ ಯಾಕಂತಂದ್ರೆ ಇವತ್ತು ಹಿಂದುಳಿದ ಒಂದು ನಮ್ದು ಏನು ಇವತ್ತು ಗಡಿನಾಡು ಒಂದು ನಮ್ಮ ತಾಲೂಕಿದೆ ಈ ತಾಲೂಕಲ್ಲಿ ಸಹಕಾರಿ ದುರೀಣರಿಂದ ಮಾತ್ರ ಸಾಧ್ಯ ಆಗುತ್ತೆ ಅಭಿವೃದ್ಧಿಗೆ ಆಗುತ್ತೆ ಮಹಾತ್ಮ ಗಾಂಧಿ ಮೊದಲೇ ಹೇಳಿದ್ದಾರೆ ಸಹಕಾರ ಕ್ಷೇತ್ರದಿಂದ ಮಾತ್ರ ಸಾಧ್ಯ ಗ್ರಾಮೀಣ ಅಭಿವೃದ್ಧಿ ಆಗ್ಲಿಕ್ಕೆ ಅಂತ ಹೇಳಿದ್ದಾರೆ ಸೊ ಅದರಿಂದ ನಿಜವಾದ ರೈತನಿಗೆ ಏನು ಸಲ್ಲಬೇಕು ಅದು ಸಲ್ಲುತ್ತೆ ಅನ್ನೋದನ್ನು ನನಗೆ ಒಂದು ಭರವಸೆ ಮತ್ತು ಆಸೆ ಇದೆ ಯಾರೇ ಅಲ್ಲಿ ಅಧಿಕಾರದಲ್ಲಿ ಕೂತಿರ್ಲಿ ಬಹುಶಃ ಜೆಡಿಎಸ್ ಎಸ್ ಇಂದ ಕೂತಿರ್ಬೋದು ಇಲ್ಲ ಕಾಂಗ್ರೆಸ್ ಇಂದ ಕೂತಿರ್ಬೋದು ಅದು ಚಿಹ್ನೆ ಇಲ್ಲ ಇದಕ್ಕೆ ನಾನು ಯಾವುದೂ ಪಕ್ಷ ಚಿಹ್ನೆ ಕೊಟ್ಟಿರಲಿಲ್ಲ ಸೊ ಅದರಿಂದ ಮುಂದಿನ ದಿವಸದಲ್ಲಿ ಎಲ್ಲ ಒಂದು ಒಂದು ಕ್ಷೇತ್ರದ ಇವ್ರಿಗೂ ನಾನು ಅಭಿವೃದ್ಧಿ ಸಲ್ಲಿಸ್ತೀನಿ ಅಂದ್ರೆ ಕೃತಜ್ಞತೆ ಹಾಗೂ ಗೆದ್ದಿರ್ತಕ್ಕಂಥವಾಗು ಮತ್ತು ಗೆದ್ದೋರಿಗೆ ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲ ನಾಯಕರಿಗೂ ಮತ್ತು ಬಂದ್ರುಗೂ ಶಾಸಕ ಕಡೆಯಿಂದ ಮುಂದಿನ ದಿವಸ ನಿಮ್ಮ ಮತ ಅಭಿವೃದ್ಧಿ ಅಂತ ನಾನು ನನ್ನ